Hi, good morning friends, ಎಲ್ಲರೂ ಹೇಗಿದ್ದೀರಾ? ನಮ್ಮ ನೋಡಿ, ನನ್ನ ಮಗಂಗೆ ತಿಂಡಿ ತಿನ್ನಿಸ್ತಾ ಇದ್ದೀನಿ. ನೀವು ಒಂದು ಗಂಟೆ ಆದರೂ ತಿಂಡಿ ತಿನ್ನಿಸಿ ಮುಗಿಯಲ್ಲ ಮಾರ್ರೆ. ಇವತ್ತು ನೀರುಳ್ಳಿ ಹಾಕಿ ನೀರು ದೋಸೆ ಮಾಡಿದೆ. ಸೊ ಬೆಂಡೆಕಾಯಿ ಪಲ್ಯ ಇತ್ತು ರಾತ್ರಿದು. ಅಲ್ಲ, ಅವ್ರ ಅಪ್ಪ ಹೋಗ್ತಿದ್ದಾರೆ, ಅದಕ್ಕೆ ಇವ್ನು ಟಾಟಾ ಮಾಡೋಕ್ಕೆ. ಅವ್ರು ತಿರುಗಿ ನೋಡ್ತಿಲ್ಲ, ಇವ್ನು ಕರೆಯೋದು ಬಿಡ್ತಾ ಇಲ್ಲ. ಎಲ್ಲಿದ್ದಾರೆ? ಹುಸ್ಸಪ್ಪ, ಎಲ್ಲ ಕೆಲಸ ಮುಗಿಸ್ಬರ್ಬೇಕಾದ್ರೆ ಸಾಕಾಗೋಯ್ತು. ಒಂದೇ ಒಂದು ದಿನ ಮನೆ ಬಿಟ್ಟಿದ್ದೆ ನಿನ್ನೆ, ಮೊನ್ನೆ ಬೆಳಗ್ಗೆ ಹೋಗಿ ನಿನ್ನೆ ಬಂದೀನಿ. ಇಷ್ಟಕ್ಕೆ ಇಡೀ ಮನೆ ಬರೋಂಗಿಲ್ಲ ಧೂಳು ಎಲ್ಲ. ಮೊನ್ನೆ ಒರೆಸಿ ಹೋಗಿನಿ ಫ್ರಿಜ್ಜು, ಟೇಬಲ್ ಎಲ್ಲ. ಮತ್ತು ಇವತ್ತು ಅದೇ ಕೆಲಸ. ದೇವರೇ, ಎಲ್ಲೂ ಹೋಗೋದೇ ಬೇಡ ಅನಿಸುತ್ತೆ. ಮನೆ ಬಿಟ್ಟು ಹೋದರೆ ಕ್ಲೀನ್ ಮಾಡೋದೇ ಸರಿಯಾಗುತ್ತೆ, ಮುಗೀತು ಅನ್ನೋದೇ ಇಲ್ಲ. ಕಣ್ಣಿಗೆ ಕೆಲಸ ಕಾಣ್ತಾನೇ ಇರ್ತಾವೆ ನೋಡಿ. ಇವತ್ತೇನು ಅಡುಗೆ ಮಾಡಿಲ್ಲ, ನಿನ್ನೆದೆಲ್ಲ ಸಾಂಬಾರಿದೆ, ರೈಸ್ ಒಂದು ಮಾಡಿದ್ದೀನಿ, ಮೊಟ್ಟೆ ಆಮ್ಲೆಟ್ ಹಾಕ್ತೀನಿ ಅಷ್ಟೇ. ನನ್ನ ಮಗುಗೆ ನಿನ್ನೆ ಪಲ್ಯ ಇದೆ ಅಷ್ಟೇ. ನಮ್ಗೆ ಸಾಕಾಗೋಯ್ತು, ನಮ್ಗೆ ಕೆಲಸ ಮಾಡಿ ಮಾಡಿ ಸುಸ್ತಾಯಿತು. ಫೂ ಫೂ ಫೂ. ಇನ್ನೊಂದು ಸ್ವಲ್ಪ ಹೊತ್ತಿಗೆ ನನ್ನ ಮಗ ಹೇಳ್ತಾನೆ. ನಾನು ಎದ್ದ ಮಲಗ್ದಾಲಿಂದ ಶುರು ಹಚ್ಕೊಂತೀನಿ, ಆದರೂ ಮುಗಿಯಲ್ಲ. ಸೊ ಆಯ್ತು, ಒಂದು 5 ನಿಮಿಷ ರೆಸ್ಟ್ ಮಾಡ್ತೀನಿ, ಓಕೆನಾ? ಇನ್ನು ಸೆಕೆ ಶುರುವಾಯಿತು ಅನಿಸುತ್ತೆ, ಬಿಸಿಲು ಬಾರಿಸುತ್ತೆ ಇನ್ನು. ಬಟ್ಟೆ ತೊಳೆದಾಕಿನಿ, ಬಟ್ಟೆ ಒಣಗಿಸ್ಬೇಕು. ಅಲ್ಲಿ ಒಣಗಿಸಿರೋ ಬಟ್ಟೆನ ಒಳಗೆ ಹಾಕಬೇಕು. ಅಯ್ಯೋ, ಬಟ್ಟೆ ಈಗ ನಾಲ್ಕು ಮಡಚಿಟ್ಟೆ, ಒಂಥರ ಏನೇನೋ ಚಾಲಿದೆ. ಈಗ ಸ್ನಾನ ಮಾಡಿ ಕೂತ್ಕೊಂಡೆ. ಚಲೋ, ಬಾಯ್ ಫ್ರೆಂಡ್ಸ್. 4 ಗಂಟೆ ಆಯಿತು, 3, 3:15 ಶುರು ಮಾಡಿಸಿದ್ದೀವಿ ನೀವು ಊಟಕ್ಕೆ. ದೇವ್ರೇ, ಸಾಕಾಗೋಯ್ತು ನಂಗೆ, ಜೀವನನೇ ಸಾಕಾಗೋಯ್ತು ಇವ್ನು ಊಟ ಮಾಡಿಸೋಷ್ಟೊತ್ತಿಗೆ. ನೋಡಿ ಒಂದು ಆಟ, ಅದರಲ್ಲಿ ಎಳಿ ಅಂತಾನೆ. ಬೆಳಗ್ಗೆ ಅದರಲ್ಲಿ ಆಟ ಆಡ್ತೀನಿ, ಈಗ ಮತ್ತೆ ಅದೇ ಕೆಲಸ. ನಂಗಂತೂ ಸದ್ದಿಲ್ಲ, ಇದೆಂಥ ಆಟನೇ ಒಂದು. ನೀನೇ ಆಡ್ಕಂತ ಬಿಟ್ಟಿನಿ, ಅದಕ್ಕೆ ಎಳಿತದಾನೆ. ಇನ್ನು ಸ್ವಲ್ಪ ಹೊತ್ತಿಗೆ ನಾನು ಕರಿತಾನೆ ಎಳಿ ಬಾ ಅಂತ. ಹೇಳಿ ಕುತ್ಕೊಂಡು ಫ್ರೆಂಡ್ಸ್, ಹಿಂಗೆ ಇಷ್ಟೇ ಜೀವನ. ನಾವು ಒಂದು ಕುತ್ಕೊಂಡು ಅವ್ನು ಎದ್ದ ಅವ್ನು ಸಮಾಧಾನ ಮಾಡಿ ಅವ್ನು ಊಟ ಮಾಡಿಸಿ ನನಗೆಲ್ಲ ನಾನೆಲ್ಲ ಊಟ ಮಾಡಿ ಈಗೆಲ್ಲ ಪಾತ್ರೆ ತೊಳೆದಿಟ್ಟು ಬರೋಷ್ಟೊತ್ತಿಗೆ ಗಂಟೆ 4 ಆಗಿದೆ. ಸಿಟ್ಟೆ ಬರುತ್ತೆ, ಏನು ಮಾಡೋಂಗಿಲ್ಲ, ಇಷ್ಟೇ.
ಏ ಶಶಿಕೋ, ಏನು ಏನು? ಹಾಂ, ನಿನ್ನ ಗಾಡಿನೂ ಬರ್ತೈತೆ ನೋಡಿ. ಹಾಂ, ಹೇಳಿ. ಹಂಗಲ್ಲ ಮಗನೇ. ಹಾಂ, ಹಿಂಗೆ ಇಟ್ಕೊ ಹೇಳಿ. ಹಾಂ, ಹೇಳಿ. ಹಾಂ, ನಿಧ ನಾ ಕುತ್ಕೊಂಡ್ಲ ಎಳಿತೀಯಾ? ನಂಗೆ ಗೊತ್ತಿಲ್ಲ, ನಂಗಾಗಲ್ಲ. ಹೋಗಿ ಸುಮ್ಮನೆ ಹುಡುಗ ಹೇಳಿ ಅಂತ ಕೂತದೆ. ಎತ್ತಿಟ್ಟು ಬಂದ? ಎತ್ತಿಡು. ಇಡ್ಲಿಲ್ಲ. ಎತ್ತಿಟ್ಟು ಬಾ. ಬಾಟ್ಲಿ ಮೇಲೆ ಎತ್ತಿಟ್ಟು ಬಾ. ಬಾಟ್ಲಿ ಮೇಲೆ ಎತ್ತಿಟ್ಟು ಬಾ. ಬಾಟ್ಲು ಮೇಲೆ ಎತ್ತಿಟ್ಟು ಬಾ. ಕೆಳಗಿಟ್ಟು ಬಂದಿಯಲ್ಲ. ನೀರು ಬಾಟ್ಲೆಲ್ಲ ಕೆಳಗಿಟ್ಟು ಬಂದಾನೆ. ಮೇಲಿಟ್ಟು ಬಾ. ಮಗ ನೋಡಿ, ಒಬ್ಬನೇ ಆಟ ಆಡ್ತಿದ್ದಾನಲ್ಲಿ. ಎಂತ ಮಗನೇ? ಗುಮ್ಮ ಗುಮ್ಮ. ನನ್ನ ಮಗ ಹೊಸದೆಂಥದ್ದು ಅಂತ ಕಲ್ತ್ಕೊಬಿಟ್ಟಾನೆ. ಪದೇ ಪದೇ ಬಂದು ನನ್ನ ಎದುರುಗಡೆ ಪ್ರಯೋಗ ಮಾಡ್ತದ ಅದನ್ನು. ಈ ಥರ ಮಾಡೋದ್ನಂತೆ. ಅದನ್ನೇನಿಲ್ಲ, ಖುಷಿಲಿ ಪದೇ ಪದೇ ಬರೋದು, ನನ್ನ ಎದುರುಗಡೆ ಅದೇ ಥರ ಮಾಡೋದು. ನಂಗೆ ಇಡ್ಸು. ಹ್ಞೂ, ಇಡ್ಸು. ನನ್ನ ಮಗ ನಂಗೆ ಹಣೆಗೆ ಇಡಿಸ್ತದೆ. ಹಾಂ, ಬೇಗ ಇಡ್ಸು. ಹ್ಞೂ, ಇನ್ನೊಂಚೂರು ಇಡ್ಸು, ಇಡ್ಸು. ಹಾಂ, ವೆರಿ ಗುಡ್. ಇಡ್ಸಾಯ್ತಾ? ಹಣೆಗೆ ಇಡಿಸ್ತಾ? ಕುಂಕುಮ ಇಡಿಸ್ತಾ? ಕುಂಕುಮ ಇಡಿಸ್ತಾ? ಇಡಿಸ್ತಾ? ಹಾಂ ಹಾಂ, ವೆರಿ ಗುಡ್. ಆಯಿತು, ಜಾಣ. ಹ್ಞೂ. ಮೊಬೈಲ್. ಫ್ರೆಂಡ್ಸ್, ಊಟ ಎಲ್ಲ ಆಗಿ ಈಗ ಮಲ್ಗಕ್ಕೆ ಹೊರಟೆ. ಆ್ಯಕ್ಚುಲಿ ನನ್ನ ಮಗಂಗೆ 8 ಗಂಟೆಗೆ ನಾನು ಬೆಳಗ್ಗೆ ನೀರು ದೋಸೆ ಇಟ್ಟಿತ್ತಲ್ಲ, ನೀರು ಅನ್ನ ತಿನ್ನೋಕೆ ಅವ್ನಿಗೆ ಬೇಜಾರಾಗುತ್ತಂತ ದೋಸೆ ಮಾಡಿ ತಿನ್ಸಕ್ಕಂತ ರೆಡಿ ಮಾಡಿದ್ರೆ ಗಂಟೆಗೆ 11. ಇಷ್ಟೊತ್ತಾದರೂ ಮಲಗಿಲ್ಲ. ಆವಾಗಲೇ 8 ಗಂಟೆಗೆ ಆಕಳಿಸ್ತಿದ್ದ. ಇನ್ನೂ ಅಡುಗೆ ಆಗಿಲ್ಲಲ್ಲ, ಲೇಟ್ ಆಗುತ್ತಂತ ದೋಸೆ ಹುಯ್ಕೊಟ್ಟು ತುಪ್ಪದ ಜೊತೆ ತಿನ್ಸೋಣ ಅಂತ ಹುಯ್ದರೆ ನನ್ನ ಮಗ ಎಷ್ಟೊತ್ತಾದರೂ ತೂಗಿ ಮಲಗಿಸಿದ್ರು ಮಲಗಲಿಲ್ಲ. ನಾನು ಒಂದ್ಸರಿ ಮಲ್ಸೋಕೆ ನೋಡಿದೆ, ಅವರು ಒಂದ್ಸತಿ ತೂಗಿ ತೂಗಿ ಸಾಕಾಗಿ ಬಿಟ್ಟರು. ಇನ್ನೂ ಮಲಗಲ್ಲ, ಅಲ್ಲಿ ಆಟ ಆಡ್ತಿದ್ದಾನೆ ಅವ್ರ ಅಪ್ಪನ ಜೊತೆ. ನನಗೆ ನಿದ್ದೆ ಬರ್ತಿದೆ. ಚಲೋ, ಈಗ ಮಲಗ್ತಾನೆ. ನಾ ಮಲಗಿದ ಮೇಲೆ ಅವ್ನು ಮಲಗೋದು, ನಂಗೆ ಗೊತ್ತು. ಓಕೆ ಫ್ರೆಂಡ್ಸ್, ಬೆಳಗ್ಗೆ ಸಿಗ್ತೀನಿ. Bye, good night.